ಚಂದ್ರಮಾನ ಹೊಸ ವರ್ಷ ಮತ್ತು ಚುಸೋಕ್ನಂತಹ ದೊಡ್ಡ ರಾಷ್ಟ್ರೀಯ ರಜಾದಿನಗಳು ಹತ್ತಿರ ಬಂದಾಗ ಅಂತರರಾಷ್ಟ್ರೀಯ ವಿ ಲವ್ ಯೂ ಫೌಂಡೇಶನ್ನ ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು ಕಷ್ಟದಲ್ಲಿರುವ ತನ್ನ ನೆರೆಹೊರೆಯವರೊಂದಿಗೆ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಪ್ರತಿ ವರ್ಷ ಅವರು ಒಂಟಿಯಾಗಿ ವಾಸಿಸುವ ಹಿರಿಯ ನಾಗರಿಕರಿಗೆ ಸಾಂತ್ವನ ಹೇಳಲು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸುವುದಲ್ಲದೆ, ರಜಾದಿನಗಳಲ್ಲಿ ತಮ್ಮ ಕುಟುಂಬವನ್ನು ಕಳೆದುಕೊಂಡವರಿಗೆ ತಾಯಿಯ ಪ್ರೀತಿಯನ್ನು ತಲುಪಿಸುತ್ತಾರೆ. ಅವರ ಸ್ವಯಂಸೇವಕ ಮನೋಭಾವದಿಂದ ಕಲಿತ ನಂತರ ವಿ ಲವ್ ಯೂ ಫೌಂಡೇಶನ್ನ ಸದಸ್ಯರು ಕಾರ್ಯನಿರತರಾಗಿದ್ದಾರೆ. ತನ್ನ ಕುಟುಂಬಕ್ಕಾಗಿ ಪೂರ್ಣ ಹೃದಯದಿಂದ ಸಿದ್ಧತೆಗಳನ್ನು ಮಾಡುವ ತಾಯಿಯಂತೆ ಅವರು ಪ್ರೀತಿಯಿಂದ ತಮ್ಮ ನೆರೆಹೊರೆಯವರಿಗೆ ಸಾಮಗ್ರಿಗಳನ್ನು ತಲುಪಿಸುವಲ್ಲಿ ನಿರತರಾಗಿದ್ದಾರೆ.
어, 독거 가정이나 이렇게 또 어려운 이웃분들은 이런 명절에 또 홀로 지내시는 분들이 많이 있더라고요. 그래서 어머니의 사랑의 마음을 전하고자 이렇게 명절 음식들을 준비했습니다.
ಆಹಾರ ಪ್ಯಾಕಿಂಗ್ ಮುಗಿಸಿದ ನಂತರ ಸದಸ್ಯರು ತಮ್ಮ ಸ್ಥಳೀಯ ಪ್ರದೇಶದ ಸಮುದಾಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿದರು.
독거노인 또 어려우신 또 가정들이 좀 상당히 많습니다. 또 우리 국제 러브유 운동본부에서 이렇게 또 우리 지역의 어려우신 분들을 돕기 위해서 이렇게 배려해 주신 데서 감사의 말씀을 드리고요.
어, 항상 그 국제 위러브유 운동에서 어, 우리 주민들을 위해서 이렇게 항상 봉사해 주시고 그러시는 따뜻한 마음 감사하게 생각하고요. 고맙습니다.
ರಾಷ್ಟ್ರೀಯ ರಜಾದಿನಗಳ ತಯಾರಿಯಲ್ಲಿ ಆರ್ಥಿಕ ತೊಂದರೆಗಳಲ್ಲಿರುವ ಸ್ಥಳೀಯ ನಿವಾಸಿಗಳಿಗೆ ಅಧ್ಯಕ್ಷೆಯವರ ಪ್ರಾಮಾಣಿಕತೆ ಮತ್ತು ಪ್ರೀತಿಯನ್ನು ತಲುಪಿಸಲಾಗುತ್ತದೆ. ವಿ ಲವ್ ಯೂ ಸದಸ್ಯರು ಸಾಂಪ್ರದಾಯಿಕ ರಾಷ್ಟ್ರೀಯ ಆಹಾರದೊಂದಿಗೆ ಒಂಟಿಯಾಗಿ ವಾಸಿಸುವ ಹಿರಿಯ ನಾಗರಿಕರನ್ನು ಭೇಟಿ ಮಾಡುತ್ತಾರೆ ಮತ್ತು ಒಟ್ಟಿಗೆ ಒಂದು ಕುಟುಂಬದ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ.
이런 거 저는 도, 비싸서 사 먹지도 못하는데, 예, 너무 감사해요. 예. 안 죽고 살고 자꾸 신세만 져가지고 어떡할지 모르겠어요.
ವಿ ಲವ್ ಯೂ ಸದಸ್ಯರಿಂದ ಬರುವ ಪ್ರೀತಿ ಮತ್ತು ಬೆಚ್ಚನೆಯು ಒಂಟಿಯಾಗಿ ವಾಸಿಸುವ ಹಿರಿಯ ನಾಗರಿಕರಿಗೆ ಮಂದಹಾಸವನ್ನು ತರುತ್ತದೆ.
ಕತ್ತಲೆಯಲ್ಲಿ ಬೆಳಕಿನಂತೆ ತಾಯಿಯ ಪ್ರೀತಿಯನ್ನು ಅಗತ್ಯವಿರುವವರಿಗೆ ನೀಡಲಾಗುತ್ತದೆ. ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು ಮತ್ತು ವಿ ಲವ್ ಯೂ ಸದಸ್ಯರ ಪ್ರೀತಿಯು ರಾಷ್ಟ್ರೀಯ ರಜಾದಿನಗಳಲ್ಲಿ ನಮ್ಮ ನೆರೆಹೊರೆಯವರಿಗೆ ಸಾಂತ್ವನ ಮತ್ತು ಶಕ್ತಿಯನ್ನು ನೀಡುತ್ತದೆ ಎಂದು ನಾವು ನಿರೀಕ್ಷಿಸುತ್ತೇವೆ.